ಯಥಾ ಯತ್ರ ತ್ರಿಸರ್ಗೋ ಮೃಷಾ ಸದಾ ನೇಸ್ತಕುಹಕಂ ಸತ್ಯಂ ಪರಂ ಧೀಮಹಿ.
प्रव्रजन्तमनुपेतमपेतकृत्यं
ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ಸಂಯತಯಾ ತರವೋ ಸುನೀರುಃ ತ್ವಂ ಸರ್ವಭೂತಹೃದಯಂ ಮುನಿಮಾನತೋऽಸ್ಮಿ.
ನಾರಾಯಣಂ ನಮಸ್ಕೃತ್ಯ ನರಂ ಚೈವ
ದೇವೀಂ ಸರಸ್ವತೀಂ ವ್ಯಾಸಂ ತतो ಜಯಂ. ಸ್ವಸ್ತಿಸ್ತು ಸತಾಂ. ಹರಿಃ ಓಂ. ಪೂರ್ವಂ ಶುಕ್ರಾಚಾರ್ಯಂ ಅವಮಾನಿತ್ವಾ ರಾಕ್ಷಸಾಃ ಅಪಿ ದರಿದ್ರಾಃ ಬಭೂವುಃ. ಪುನಃ ತೇ ಗುರುಭಕ್ತಿಂ ಪ್ರದರ್ಶ್ಯ ಐಶ್ವರ್ಯಶಾಲಿನಃ ಬಭೂವುಃ ಇತಿ ಬ್ರಹ್ಮದೇವಃ ಗುರೋರನುಗ್ರಹಬಲಂ ಯಃ ನ ಪ್ರಾಪ್ನೋತಿ ತಸ್ಯ ಜೀವನೆ ಯಾ ಕಾಪಿ ವೃದ್ಧಿಃ ನ ದೃಶ್ಯತೆ ಇತಿ ಉಕ್ತಂ. ಇದಾನೀಂ ಮಂತ್ರಬಲೇನ ಅಸುರಾಃ ಸ್ವರ್ಗಂ ಜಿತ್ವಾ ಸ್ವಸಾಮರ್ಥ್ಯಂ ಪ್ರದರ್ಶಯಂತಿ. ಪರಂತು ಏಕಂ ವಿಷಯಂ ಜ್ಞಾತವ್ಯಂ ಭವತಿ. ಯದಿ ಋತ್ವಿಜ ಋತ್ವಿಜ ಋತ್ವಿಜಾನ್ ಗೋವಿಂದಸ್ಯ ಗವಾಂ ಚ ಅನ್ಯಾಯಂ ಕರೋತಿ ತಸ್ಯ ಜೀವನೆ ಸುಖಂ ನ ಭವತಿ ಇತಿ ಉಕ್ತಂ. ಅತಃ ಇದಾನೀಂ ಕಿಂ ಕರ್ತವ್ಯಂ? ರಾಕ್ಷಸಾನಾಂ ಉಪದ್ರವಂ ನಿವಾರಯಿತುಂ ಕಿಂ ವಾ ಕುರ್ಯಾತ್ ಇತಿ ಭವತಾಂ ಪ್ರಶ್ನಃ. ತಸ್ಯ ಪರಿಹಾರಂ ವಚ್ಮಿ ಇತಿ ಅಗ್ರೆ ಕಥಯತಿ. ತದ್ವಿಶ್ವರೂಪಂ ಭಜತಾಶು ವಿಪ್ರಂ ತಪಸ್ವಿನಂ ತ್ವಾಷ್ಟ್ರಮಥಾತ್ಮವಂತಂ ಸಭಾಜಿತೋರ್ಥಾನ್ ಸವಿಧಾಸ್ಯತೆ ಭೋ ಯದಿ ಕ್ಷಮಧ್ವಂ ಯದುತಾಸ್ಯ ಕರ್ಮ.
ವಿಪ್ರಂ ವಿಶ್ವರೂಪಂ ಆಶು ಭಜತ, ಋತ್ವಿಜನಾದಂತಹ ವಿಶ್ವರೂಪನನ್ನು, ಅವನು ಎಂಥವನು ಅಂದ್ರೆ ಆತ್ಮವಂತಂ ತಪಸ್ವಿನಂ ತ್ವಾಷ್ಟ್ರಂ, ತ್ವಷ್ಟೃವಿನ ಮಗ, ಪರಮಾತ್ಮನನ್ನು ಚೆನ್ನಾಗಿ ತಿಳಿದವ, ತಪಸ್ವಿಯಾಗಿದ್ದಾನೆ. ಅಂತಹ ಋತ್ವಿಜನಾದ ಭಗವಂತನನ್ನು ಚೆನ್ನಾಗಿ ತಿಳಿದುವ ತಿಳಿದ ಆ ವಿಶ್ವರೂಪನನ್ನು ನೀವು ಭಜತ, ಹೋಗಿ ಸೇವಿಸಿರಿ. ಸಭಾಜಿತೋ ಅರ್ಥಾನ್ ಸವಿಧಾಸ್ಯತೆ ವಹ, ನೀವು ಚೆನ್ನಾಗಿ ಆದರ ಮಾಡಿ ಆತನಿಗೆ ಖುಷಿಪಡಿಸಿದ್ರೆ ನಿಮಗೆ ಬೇಕಿರುವ ಎಲ್ಲ ಸಂಗತಿಗಳನ್ನು ಕೂಡ, ಪ್ರಯೋಜನಗಳನ್ನು ಮರಿ ಮರಳಿ ಒದಗಿಸುವಂತಹ ಶಕ್ತಿಯನ್ನ ಆತ ಹೊಂದಿದ್ದಾನೆ. ಆದ್ರಿಂದ ಆ ಅಸುರರ ವಿಷಯದಲ್ಲಿ ಸ್ವಲ್ಪ ಅವನಿಗೆ ಪಕ್ಷಪಾತ ಇದೆ. ಆ ಆದ್ರೆ ನೀವು ಅದನ್ನ ಯದಿ ಕ್ಷಮದ್ವಂ, ನೀವದನ್ನ ಸಹಿಸಿಕೊಂಡ್ರೆ ನಿಮ್ಮ ಕರ್ಮ, ನಿಮ್ಮ ಅಭೀಷ್ಟ ನೆರವೇರುತ್ತೆ. ಇದು ಮೊದಲೇ ಹೇಳಿದ್ದಾರೆ. ತಾಯಿ ರಚನಾ ಅಂತನ್ನುವಳು ಆ ರಕ್ಕಸನ ಮನೆತನದವಳು, ತ್ವಷ್ಟೃವಿನ ಪ್ರಜಾಪತಿಯ ಮಡದಿ. ಆದ್ರಿಂದ ಅವನಿಗೊಂಚೂರು ಅಸುರರ ಸಂಪರ್ಕ ಇದೆ. ಆದ್ರೆ ಅವನನ್ನ ನೀವು ಈ ವಿಷಯದಲ್ಲಿ ಸಹಿಸಿಕೊಳ್ತೀರಿ ಅಂತಾದ್ರೆ ಅವು ನಿಮ್ಗೆ ಬೇಕಾದ ಎಲ್ಲ ಕಾರ್ಯಗಳನ್ನು ಕೂಡ ಮಾಡಬಲ್ಲ ಅನ್ನುವ ಎಚ್ಚರವನ್ನ ಬೃಹಸ್ಪತ್ಯಾಚಾರ್ಯರ ಬದಲಾಗಿ ಒಬ್ಬ ಗುರು ಬೇಕೇ ಬೇಕು ಅನ್ನುವ ಎಚ್ಚರವನ್ನ ಚತುರ್ಮುಖ ನೀಡುತ್ತಾನೆ ದೇವತೆಗಳಿಗೆ. ಈ ಮಾತು ಸಹ್ಯ, ಖುಷಿಯಾಗುತ್ತೆ, ಸತ್ಯ ಅನ್ಸುತ್ತೆ. ಶ್ರೀ ಶುಕ ಉವಾಚ, ಶುಕಾಚಾರ್ಯರು ಕಥೆಯನ್ನು ಮುಂದುವರಿಸ್ತಾರೆ. ತ ಏವ ಮುದಿತಾ ರಾಜನ್ ಬ್ರಹ್ಮಣ ವಿಗತ ಜ್ವರಾಹ ಋಷಿಂ ತ್ವಾಷ್ಟ್ರಮುಪ ಉಪ ಉಪವ್ರಜ್ಯ ಪರಿಷ್ವಜ್ಯೇದ್ ಇದಮಬ್ರುವನ್. ನಾರಾಯಣ. ಶುಕಾಚಾರ್ಯರು ರಾಜನೇ, ಚತುರ್ಮುಖ ಈ ರೀತಿಯಾಗಿ ಸಮಾಧಾನ ಹೇಳಿದಾಗ ವಿಗತ ಜ್ವರಾಹ, ಜ್ವರ ಅಂದ್ರೆ ಕೇವಲ ಶರೀರ ಬಿಸಿಯಾಗುದು ಮಾತ್ರ ಅಲ್ಲ, ಮಾನಸಿಕವಾದ ಸ್ಥಿತಿಯಿಂದ ನಾವು ತುಂಬಾ ಬಳಲಿದ್ರೆ ಅದು ಜ್ವರ ಅಂತಾನೆ ಅರ್ಥ. ತುಂಬಾ ಮುಂದೇನಾಗುತ್ತೆ ಅನ್ನುವ ಪ್ರಜ್ಞೆ ಇಲ್ಲದಂತಾಗಿ ತುಂಬಾ ಹಿಂಸೆ ಆಗ್ತಾ ಇದ್ರೆ ಅದು ಒಂದು ಜ್ವರನೇ. ತಡಿಲಿಕ್ಕೆ ಆಗ್ತಾ ಇರೋದಿಲ್ಲ, ಒಂದ್ ಕಡೆ ಕೂಡ್ಲಿಕ್ಕೆ ಆಗ್ತಿರೋದಿಲ್ಲ, ಏನ್ ಮಾಡ್ಬೇಕು ಗೊತ್ತಾಗುದಿಲ್ಲ. ಇದು ಮಾನಸಿಕವಾದ ದುಸ್ಥಿತಿ. ಇಂತಹ ದುಸ್ಥಿತಿಯನ್ನ ಚತುರ್ಮುಖನ ಮಾತು ಪರಿಹರಿಸಿತು. ಬ್ರಹ್ಮಣ ವಿಗತ ಜ್ವರಾಹ ಬಭೂಹು ದೇವಾಹ, ಅವನಿಂದ ಸಮಾಧಾನಕ್ಕೆ ಒಳಗಾಗಿ ಮಾನಸಿಕ ತೊಳಲಾಟವನ್ನ ಕಳ್ಕೊಂಡ್ರು. ಸೀದಾ ಹೋದ್ರು.
ವಿಶ್ವರೂಪನ ಹತ್ರ. ತ್ವಾಷ್ಟ್ರಂ ಋಷಿಂ ಉಪವ್ರಜ್ಯ, ತ್ವಾಷ್ಟ್ರ ಋಷಿಯನ್ನ ಅಂದ್ರೆ ವಿಶ್ವರೂಪಾಚಾರ್ಯರನ್ನ ಹೋಗಿ ಸೇರಿದ್ರು. ಪರಿಷ್ವಜ್ಯ, ಗಟ್ಟಿಯಾಗಿ ಅಪ್ಪಿಕೊಂಡ್ರು. ಅಪ್ಪಿಕೊಂಡು ಇದಂ ಅಬ್ರುವನ್, ಎಲ್ಲ ದೇವತೆಗಳು ಇದ್ದಕ್ಕಿದ್ದ ಹಾಗೆ ತಮ್ಮನೆಗೆ ಬಂದ್ರು ಅಂದ್ರೆ ಹೆಂಗಾಗ್ಬೇಡ, ಗಾಬರಿ ಆಗುತ್ತೋ ಇಲ್ವೋ? ನಮ್ಮನೆಗೆ ಇದ್ದಕ್ಕಿದ್ದಾಗೆ ಮುಖ್ಯಮಂತ್ರಿಗಳು ಅವರು ಇವರೆಲ್ಲ ಬಂದು ಗುಡಿಸಿ ಗುಂಡಾಂತರ ಮಾಡಿ ಅವ್ಯವಸ್ಥೆ ಏನಪ್ಪಾ ಅಂತ ಏನೋ ಕೇಳಿದ್ರೆ ನಮ್ಗೆ ಈಗ ಅವ್ಯವಸ್ಥೆ ಆಯ್ತು ನೀವು ಬಂದದ್ರಿಂದ ಅಂತ ಹೇಳ್ಬೇಕಾಗತ್ತೆ. ಆದ್ರೆ ಆ ಒಂದೇ ಸರ್ತಿಗೆ ದೇವತೆಗಳೆಲ್ಲರೂ ಗುಂಪುಗೂಡಿ ವಿಶ್ವರೂಪನ ಮನೆಗೆ ಬಂದದ್ರಿಂದ ದೇವಾವೂಚುಹು, ದೇವತೆಗಳು ಹೇಳ್ತಾರೆ, ವಯಂತೆ ತಿಥಯಃ ಪ್ರಾಪ್ತಾಃ ಆಶ್ರಮಂ ಭದ್ರಮಸ್ತುತೆ ಕಾಮ ಸಂಪದ್ಯತಾಂ ತಾತ ಪಿತೃಣಾಂ ಸಮಯೋಚಿತ ಸಮಯೋಚಿತಃ. ವಯಂ ತೇ ಅತಿಥಯ ಪ್ರಾಪ್ತಾಃ, ಯಾರು ತಿಥಿಯ ಗೊತ್ತು ಗುರಿ ಇಲ್ಲದೆ ಬರ್ತಾನೋ ಅವನು ಅತಿಥಿ. ಮೊದಲೇ ಹೇಳಿ ಬಂದ್ರೆ ಅವನು ಅಭ್ಯಾಗತ, ಅಥವಾ ನಾವು ಕರೆದು ಬಂದ್ರೆ ಅಭ್ಯಾಗತ. ಅತಿಥಿ ಅಂದ್ರೆ ಅನಿರೀಕ್ಷಿತವಾದ ಆಗಮನ. ನಾವು ಈಗ ನಿನ್ನ ಮನೆಗೆ ಅತಿಥಿಗಳಾಗಿ ಬಂದಿದ್ದೇವೆ, ಅನಿರೀಕ್ಷಿತವಾಗಿ ನಮ್ಗೆ ಬರ್ಬೇಕಾಯ್ತು. ಆಶ್ರಮಂ ಭದ್ರಮಸ್ತುತೆ ವಯಂ ತೇ ಆಶ್ರಮಂ ಅತಿಥಯ ಪ್ರಾಪ್ತಾಃ, ಅತಿಥಿಗಳಾಗಿ ನಿನ್ನ ಆಶ್ರಮವನ್ನ ಸೇರಿದ್ದೇವೆ. ತೇ ಭದ್ರಮಸ್ತು, ನಿನಗೆ ಒಳಿತಾಗಲಿ, ನಿನಗೆ ಹಿತವಾಗಲಿ, ಮಂಗಳವಾಗಲಿ. ಕಾಮ ಸಂಪದ್ಯತಾಂ, ನಿನ್ನ ಬಯಕೆಗಳೆಲ್ಲ ಈಡೇರಲಿ. ಹೇ ತಾತ, ಅಪ್ಪ, ತಾತ ಅನ್ನೋದು ಪ್ರೀತಿಯಿಂದ ಅಪ್ಪು, ಮಗು ಅಂತೆಲ್ಲ ಕರೆಯುವಾಗ ಹೇಗೆ ನಾವು ಕನ್ನಡದಲ್ಲಿ ಹೇಳ್ತೀವೋ ಹಾಗೆ ಕನ್ನ ಸಂಸ್ಕೃತದಲ್ಲಿ ತಾತ. ಆ ಪಿತೃಣಾಂ ಸಮಯೋಚಿತ, ನಮಗೆ ಆ ತಂದೆ ಸ್ಥಾನದಲ್ಲಿದ್ದಿ ನೀನು, ಆದ್ರಿಂದಾಗಿ ನಮಗೆ ಸಮಯೋಚಿತವಾದ ಸಹಾಯವನ್ನು ಮಾಡಬೇಕಾಗಿದೆ. ಪಿತೃಣಾಂ ಸಮಯೋಚಿತ ಕಾಮ ಸಂಪದ್ಯತಾಂ, ಆ ತಂದೆಯ ಸ್ಥಾನದಲ್ಲಿರುವ ನೀನು ನಮಗೆ ಸಮಯಕ್ಕೆ ಅನುಗುಣವಾದ ಸಹಾಯವನ್ನ ಸಂಪದ್ಯತಾಂ ಮಾಡಿಕೊಡ್ಬೇಕು, ಸಹಾಯ ಮಾಡಬೇಕು. ನಾವು ನಿನ್ನ ಹತ್ರ ಬಂದು ಸಹಾಯ ಕೇಳ್ತಾ ಇದ್ದೇವೆ ಅಂದ್ರೆ ಸುಮ್ ಸುಮ್ನೆ ನಾವು ಯಾರನ್ನೂ ಕೂಡ ಸಹಾಯ ಕೇಳಬೇಕು ಅಂತ ಹೋಗುದೇ ಇಲ್ಲ. ಅವರಿಗೆ ಹೇಗೆ ಅವರ ಅಗತ್ಯ, ಅನ ಅವರ ತೊಂದರೆ ಇತ್ಯಾದಿಗಳನ್ನು ನೋಡ್ಕೊಂಡೇ ನಾವು ಯಾರ ಹತ್ರ ಆದ್ರೂ ಹೋಗ್ತೇವೆ. ಆದ್ರೆ ನಿನ್ನ ಹತ್ರ ಬಂದಿದ್ದೇವೆ. ಪುತ್ರಾಣಾಂ ಹಿ ಪರೋ ಧರ್ಮ ಪಿತೃ ಶುಶ್ರೂಷಣಂ ಸತಾಂ ಅಪಿ ಪುತ್ರವತಾಂ ಬ್ರಹ್ಮ ಬ್ರಹ್ಮನ್ ಕಿಮುತ ಬ್ರಹ್ಮಚಾರಿಣಾಂ. ತಂದೆಯ ಸೇವೆ ಮಾಡಬೇಕಾದದ್ದು ಸತ್ಪುತ್ರರಿಗೆ ಮುಖ್ಯ ಧರ್ಮ, ಅದೇ ಕರ್ಮ. ಮಕ್ಕಳನ್ನ ಪಡೆದು ಆ ಪಿತೃಋಣವನ್ನ ತೀರಿಸಿದವರಿಗೂ ಕೂಡ ಆ ಪಿತೃಗಳ ಸೇವೆ ಮುಂದುವರಿಸುವುದು ಅಂತ ಅನ್ನುವುದು ತುಂಬಾ ಅಗತ್ಯದ ಕಾರ್ಯ. ಆ ಅದು ನಿನ್ನಂತಹ ಬ್ರಹ್ಮಚಾರಿಯಾದವನು ಹೇಗೆ ಕಾರ್ಯ ಮಾಡ್ತಾನೆ ಮಾಡ್ತಾನೆ ಅಂತ ನಮಗೆ ಗೊತ್ತಿದೆ. ಬ್ರಹ್ಮಚಾರಿಯಾಗಿ ನೀನ್ ಹೇಗೆ ಕಾರ್ಯ ಮಾಡ್ತಿ ಅಂತ ಗೊತ್ತಿದೆ. ನಾವೊಂದು ರೀತಿಯಲ್ಲಿ ಆ ನಿನ್ನ ಸಹಾಯವನ್ನ, ನಾನು ಸ್ವಲ್ಪ ಉಲ್ಟಾ ಹೇಳಿದೆ, ಆ ಪಿತೃಣಾಂ ಅಸ್ಮಾಕಂ, ನಾವು ನಿಮಗೆ ಹಿರಿಯರ ಸ್ಥಾನದಲ್ಲಿದ್ದೇವೆ ದೇವತೆಗಳಾದ್ರಿಂದಾಗಿ. ಮಕ್ಕಳಾಗಿ ದೊಡ್ಡವರೇನಾದ್ರೂ ಅಗತ್ಯವಾದ ಕೆಲಸವನ್ನ ಕೇಳಿದ್ರೆ ಮಾಡ್ಕೊಡ್ಬೇಕು. ನಾನು ಅದನ್ನ ಆ ಉಲ್ಟಾ ಹೇಳಿದೆ. ವಸ್ತುತಃ ಪಿತೃಸ್ಥಾನದಲ್ಲಿರುವವರು ದೇವತೆಗಳು. ಋಷಿಯಾಗಿ ಆ ವಿಶ್ವರೂಪ ಮಗನ ಸ್ಥಾನದಲ್ಲಿದ್ದಾನೆ. ಅದು ನೀನು ಬ್ರಹ್ಮಚಾರಿಯಾಗಿ ಹೇಗೆ ಗುರುಗಳಿಗೆ, ಅಪ್ಪನಿಗೆ ಅಥವಾ ಪಿತೃಗಳಿಗೆ ಸೇವೆ ಮಾಡಬೇಕು ಅನ್ನೋದು ನಿನಗೆ ನಾನು ಹೇಳಿಕೊಟ್ಟು ಗೊತ್ತಾಗ್ಬೇಕಾದ ಸಂಗತಿ ಅಲ್ಲ. ನಾವು ತುಂಬಾ ತುರ್ತಾದ ಅಗತ್ಯದಲ್ಲಿ ನಿನ್ನ ಸಹಾಯವನ್ನ ಬೇಡಿ ಬಂದಿದ್ದೇವೆ. ಆಚಾರ್ಯೋ ಬ್ರಹ್ಮಣೋ ಮೂರ್ತಿ ಪಿತಾಮೂರ್ತಿ ಪ್ರಜಾಪತೇ ಭ್ರಾತಾ ಮರುತ್ಪತೇರ್ಮೂರ್ತಿ ಮಾತಾ ಸಾಕ್ಷಾತ್ ಕ್ಷಿತೇಸ್ತನು. ತುಂಬಾ ಚಂದದ ಮಾತು. ಬಹುಶಃ ಇದನ್ನು ನಾವು ಯಾವಾಗ್ಲೂ ಆ ಸೂಕ್ತಿಯಾಗಿ ಸುಭಾಷಿತವಾಗಿ ಬಳಸ್ಕೊಳ್ಬಹುದು. ಆಚಾರ್ಯೋ ಬ್ರಹ್ಮಣೋ ಮೂರ್ತಿ, ಉಪನಯನ ಆದ ಮೇಲೆ ವೇದ ಹೇಳಿಕೊಡುವಂತಹ ಆಚಾರ್ಯ ಬ್ರಹ್ಮದೇವರ ಸನ್ನಿಧಾನವನ್ನು ಹೊತ್ತು ನಿಂತವ. ಗುರುಸ್ಥಾನವನ್ನ ನಮಗೆ ಬ್ರಹ್ಮಾಂತಾಹ ಗುರವ ಸಾಕ್ಷಾತ್ ಚತುರ್ಮುಖ ಮಹಾಗುರು ಮುಹ್ಯಂತಿ ಯಂ ಸೂರಯ ಅನ್ನುವಲ್ಲಿ ಆ ತೇನೆ ಬ್ರಹ್ಮಹೃದಯ ಆದಿ ಕವಯೇ ಅಂತ ನಾವು ಕೇಳಿದ್ವಿ ಆರಂಭದಲ್ಲಿ. ದೇವರು ಮೊದಲು ಇಡೀ ಜಗತ್ತಿನ ಎಲ್ಲ ಶಾಸ್ತ್ರಗಳನ್ನ ಬೋಧೆ ಮಾಡಿದ್ದು ನಾಲ್ಕು ಮುಖದ ಚತುರ್ಮುಖನಿಗೆ, ನಾಲ್ಕು ಮುಖದ ಬ್ರಹ್ಮನಿಗೆ. ಹಾಗಾಗಿ ಅವನು ಆಚಾರ್ಯರಲ್ಲಿ ಯಾವಾಗ್ಲೂ ನೆಲೆಸಿರ್ತಾನೆ. ಗುರುಗಳಲ್ಲಿ ಬ್ರಹ್ಮದೇವರ ಸನ್ನಿಧಾನ ಇರುತ್ತೆ. ಪಿತಾಮೂರ್ತಿ ಪ್ರಜಾಪತೇ. ಇನ್ನು ಆ ತಂದೆಯಲ್ಲಿ ಮುಖ್ಯವಾಗಿ ರುದ್ರದೇವರ ಸನ್ನಿಧಾನ ಇರುತ್ತೆ. ಯಾಕೆಂದ್ರೆ ಪಿತೃ ಅನ್ನುವುದು ಪಾಲಕ ಶಕ್ತಿ. ಅದು ಅಂದ್ರೆ ಶರೀರವನ್ನ ಕೊಟ್ಟು ನಮಗೆ ಪ್ರಜಾಪಾಲಕನಾಗಿ ಕಾರ್ಯ ಮಾಡುವನಾದ್ರಿಂದಾಗಿ ಶಾರೀರ ಪುರುಷ, ಶರೀರವನ್ನ ಕೊಟ್ಟಂತಹ ರುದ್ರದೇವ ತಂದೆಯಲ್ಲಿ ನಿಂತು ನಮಗೆ ಅನುಗ್ರಹ ಮಾಡಿದ್ದಾನೆ. ಭ್ರಾತ ಮರುತ್ಪತೇರ್ಮೂರ್ತಿ, ಇನ್ನು ಭ್ರಾತ ಅಣ್ಣನಲ್ಲಿ ವಿಶೇಷವಾಗಿ ಮರುತ್ಪತಿ ಇಂದ್ರನ ಸನ್ನಿಧಾನ ಇರುವಂಥದ್ದು. ಮಾತಾ ಸಾಕ್ಷಾತ್ ಕ್ಷಿತೇಸ್ತನು, ಇನ್ನು ಸಾಕ್ಷಾತ್ ಭೂದೇವಿ ನಮ್ಮ ತಾಯಿಯಲ್ಲಿ ನೆಲೆಸಿರ್ತಾಳೆ. ನಾವು ತಾಯಿಯನ್ನ ನಮಸ್ಕಾರ ಮಾಡುವುದು ಅಂದ್ರೆ ಸಮಗ್ರ ಭೂಮಿಯನ್ನ ನಮಸ್ಕಾರ ಮಾಡಿದ ಹಾಗೆ. ಅದರಿಂದಾಗಿಯೇ ಗಣಪತಿಯ ಒಂದು ಕಥೆಯಲ್ಲಿ ಬರುತ್ತೆ, ಭೂಮಿಯ ನಮಸ್ಕಾರ ಮಾಡಿ ಬನ್ನಿ ಅಂದ್ರೆ ಅವನ ಅಪ್ಪ ಅಮ್ಮನ ನಮಸ್ಕಾರ ಮಾಡಿ ಬಂದ ಅಂತ. ಅದೆಲ್ಲ ಸುಮ್ನೆ ಒಂದು ಆ ಸಾಂಕೇತಿಕವಾದ ಕಥೆ ಅಲ್ಲ. ನಿಜ ಅರ್ಥದಲ್ಲಿ ಕ್ಷಿತೇಸ್ತನು, ಭೂಮಿಯ ಪ್ರತೀಕವಾಗಿ ತಾಯಿ ಇದ್ದಾಳೆ. ಅಷ್ಟು ಸಹನೆ, ಅಷ್ಟು ಅವಳು ನಮ್ಮನ್ನ ಹೊತ್ತು ಹೆತ್ತು ಆ.
ಎಷ್ಟು ಕುತ್ತು ಬಂದಾಗಲೂ ಅದನ್ನ ದುಃಖವನ್ನು ಒತ್ತಿ ಸಹಿಸಿಕೊಳ್ತಾಳೆ ಹೊರತು ಮಗುವಿನ ಕತ್ತು ಹಿಸುಕಿ ಅದನ್ನು ನಾಶಕ್ಕೆ ಯಾವತ್ತೂ ಕೂಡ ಅವಳು ಪ್ರಯತ್ನಿಸುವುದಿಲ್ಲ. ಆದ್ರಿಂದಾಗಿ ಮಗುವಿನ ಏಳಿಗೆಗಾಗಿ ತಾಯಿ ಭೂಮಿಯಂತೆ ಕ್ಷಮಿಸ್ತಾಳೆ, ಸಹಿಸ್ತಾಳೆ. ಆದ್ರಿಂದಾಗಿ ಈ ನಾಲ್ಕು ಸನ್ನಿಧಾನಗಳು ತಂದೆ, ತಾಯಿ, ಗುರು ಮತ್ತು ಆ ಆಚಾರ್ಯರಲ್ಲಿ, ಆ ಅಣ್ಣನಲ್ಲಿ ಕಾಣಬೇಕಾದದ್ದು ಅಂತ ಹೀಗೆ ದೇವತೆಗಳು ಆ ವಿಶ್ವರೂಪನಲ್ಲಿ ಹೇಳ್ತಾ ಇದ್ದಾರೆ. ದಯೆಯ ಭಗಿನಿ ಮೂರ್ತಿ ಧರ್ಮಸ್ಯಾತ್ಮಾತಿಥಿ ಸ್ವಯಂ ಅಗ್ನೇರಭ್ಯಾಗತೋ ಮೂರ್ತಿ ಸರ್ವಭೂತಾನಿ ಚಾತ್ಮನಃ. ಸೋದರಿ, ನಮಗೆ ತಂಗಿ ಇದ್ರೆ ಅವಳಲ್ಲಿ ದಯಾದೇವಿ ಅನ್ನುವಳ ಸನ್ನಿಧಾನ ಇರುತ್ತೆ, ಅಂದ್ರೆ ಕರುಣೆಯ ಸನ್ನಿಧಾನ ಇರುತ್ತೆ ಸಹೋದರಿಯಲ್ಲಿ. ಇನ್ನು ಪರಿಚಯವೇ ಇಲ್ಲದ ಅತಿಥಿಯೊಬ್ಬ ಮನೆಗೆ ಬಂದ ಅಂದ್ರೆ ಅವನಲ್ಲಿ ವಿಶೇಷವಾಗಿ ಯಮನ ಸನ್ನಿಧಾನ ಇರುತ್ತೆ. ಯಾಕೆ ಅಂತಂದ್ರೆ ನಮಗೆ ನಚಿಕೇತನ ಕಥೆಯಲ್ಲಿ ಗೊತ್ತಿದೆ, ನಚಿಕೇತ ಮನೆಗೆ ಬಂದಾಗ ಅತಿಥಿಯ ರೂಪದಲ್ಲಿ, ಅಂದ್ರೆ ನಾನೇ ನನ್ನ ಮನೆಗೆ ಬಂದಾಗ ನನ್ನನ್ನು ನಾನು ನೋಡಿಕೊಳ್ಳಿಲ್ಲ ಅಂದ್ರೆ ಬೇರೆ ಯಾರು ನೋಡ್ಕೊಳ್ತಾರೆ? ಆದ್ರಿಂದಾಗಿ ಅತಿಥಿಯ ರೂಪದಲ್ಲಿ ಬಂದ ನಚಿಕೇತನಲ್ಲಿ ತನ್ನ ಸನ್ನಿಧಾನ ಇದೆ ಅನ್ನುವ ಕಾರಣಕ್ಕೇನೆ ಅವನು ಹೋಗುವಾಗ ಆ ಮನೆಗೆ ಅಕಸ್ಮಾತು ಸರಿಯಾಗಿ ಅವನಿಗೆ ಆತಿಥ್ಯ ಆಗದೆ ಬೇಸರ ಆಯಿತು ಅಂದ್ರೆ ಅವನು ಬೇಸರನೂ ಮಾಡ್ಕೊಳ್ಬೇಕಾಗಿಲ್ಲ. ಒಂದು ಕ್ಷಣ ಅವನು ಹೊಟ್ಟೆ ಚುರ್ರ್ ಅಂದ್ರೆ ಸಾಕು, ಸಿಗ್ಬೇಕಾದ್ ಸಿಗ್ಲಿಲ್ಲಲ್ವಾ ಅಂತ ಆ ಮನೆ ಸುಟ್ಟು ಭಸ್ಮವಾಗತ್ತೆ ಅಂತ, ಅಲ್ಲಿ ಮೃತ್ಯು ಕುಣಿದಾಡುತ್ತೆ ಅಂತ. ಹಾಗಾಗಿ ಆ ಧರ್ಮಸ್ಯಾತ್ಮ ಅತಿಥಿ ಸ್ವಯಂ, ಧರ್ಮಸ್ಯ ಅಂದ್ರೆ ಯಮಧರ್ಮನ, ಎರಡೂ ಮುಖಗಳಲ್ಲಿದೆ. ಧರ್ಮ ಅಂದ್ರೆ ನಾವು ಜೀವನವನ್ನ ನಡೆಸಬೇಕಾದ ಧರ್ಮ, ಅದು ಯಮನ ಮೂಲಕ ಆ ಮನೆಯಲ್ಲಿ ಅತಿಥಿಯಾಗಿ ಬಂದಾಗ ಹೆಚ್ಚು ಉಳಿಯತ್ತೆ. ಆ ಧರ್ಮದ ಸಂಸ್ಥಾಪನೆ ಆಗುವುದಕ್ಕೆ ಅತಿಥಿಯೇ ಮುಖ್ಯ ಕಾರಣ. ಅಪರಿಚಿತನಾದಂತಹ ಅತಿಥಿ ಸ್ವಯಂ ತಾನಾಗಿ ಹುಡುಕಿಕೊಂಡು ಬಂದಾಗ ಅವನಲ್ಲಿ ಯಮನ ಸನ್ನಿಧಾನ ಇರುತ್ತೆ. ಅಗ್ನೇರಭ್ಯಾಗತೋ ಮೂರ್ತಿ, ಇನ್ನು ಕರೆದು ಬಂದ ಮನೆ ವ್ಯಕ್ತಿಗಳಲ್ಲಿ ಅಭ್ಯಾಗತರು ಅಂದ್ರೆ ಅವ್ರು ಪ್ರತ್ಯೇಕ ಶಬ್ದ ಹಾಕಿದ್ರು ನೋಡಿ, ಅವ್ರಿಗೆ ಗೊತ್ತಿದೆ ಅಂತ ಅರ್ಥ, ಅತಿಥಿ ಬೇರೆ ಅಭ್ಯಾಗತ ಬೇರೆ ಅಂತ. ನಾವು ಎಲ್ಲದಕ್ಕೂ ಅತಿಥಿ ಭಾಷಣ ಅಂತ ಹಾಕಿ ನಾವೇ ಕರೆದು ಬಂದವರನ್ನು ಅತಿಥಿಗಳು ಅಂತಾನೆ ಕರೀತಾ ಇರ್ತೇವೆ. ಆದ್ರೆ ವಸ್ತುತಃ ಅಭ್ಯಾಗತರಲ್ಲಿ ಅಗ್ನಿಯ ಸನ್ನಿಧಾನ ಇರುತ್ತೆ. ನಾವು ಆರಾಧನೆ ಮಾಡುವಾಗ ಕರೆದು ಬಂದವರಲ್ಲಿ ಅಗ್ನಿಯನ್ನ ಕಾಣಬೇಕು, ತಾನಾಗಿ ಬಂದವರಲ್ಲಿ ಯಮನನ್ನ ಚಿಂತಿಸಬೇಕು ಅನ್ನೋದು ಇದರ ಹಿನ್ನೆಲೆ. ಹಾಗಾಗಿ ಅಗ್ನೇರಭ್ಯಾಗತೋ ಮೂರ್ತಿ ಸ ಸರ್ವಭೂತಾನಿ ಚ ಆತ್ಮನಿ ಆತ್ಮನಃ, ಎಲ್ಲ ಪ್ರಾಣಿಗಳಲ್ಲಿ ಪರಮಾತ್ಮನ ವಿಶೇಷ ಸನ್ನಿಧಾನ ಇರುತ್ತೆ. ಎಲ್ಲಾ ಜೀವಜಾತಗಳಲ್ಲೂ ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ, ಪ್ರತಿಯೊಂದು ಜೀವಗಳ ಹೃದಯದಲ್ಲೂ ನಾರಾಯಣ ನೆಲೆಸಿರ್ತಾನೆ ಅನ್ನುವ ಕಾರಣದಿಂದ ಆ ಈಗ ತಸ್ಮಾತ್ ಪಿತೃಣಾಮಾರ್ತಾನಾಮಾರ್ತಿಂ ಪರಪರಾಭವಂ ತಪಸಾಪನಯನ್ ತಾತ ಸಂದೇಶಂ ಕರ್ತುಮರ್ಹಸಿ.
ದುಃಖಿತರಾಗಿ ಪಿತೃಗಳು ನಾವು ಬಂದಿದ್ದೇವೆ. ಆರ್ತಾನಾಂ ಆರ್ತಿಂ ಪರಪರಾಭವಂ ತಪಸಾ ಅನಯ ಅಪನಯನ್ ಸಂದೇಶಂ ಕರ್ತುಮರ್ಹಸಿ. ದುಃಖಿತರಾಗಿ ಪಿತೃಗಳಾಗಿ ನಿನ್ನಲ್ಲಿಗೆ ಬಂದಿದ್ದೇವೆ. ಶತ್ರುಗಳಿಂದ ನಮಗೆ ತುಂಬಾ ತೊಂದರೆಯಾಗಿದೆ. ಶುಕ್ರಾಚಾರ್ಯರ ಬೆಂಬಲವನ್ನು ಇಟ್ಟುಕೊಂಡ ರಕ್ಕಸರು ಸ್ವರ್ಗದ ಮೇಲೆ ಸ್ವರ್ಗಕ್ಕೆ ಲಗ್ಗೆ ಇಟ್ಟಿದ್ದಾರೆ. ದಾಳಿ ಮಾಡಿ ನಮ್ಮ ಸಂಪತ್ತನ್ನು ಅಪಹರಿಸಿ ನಮಗೆ ನೆಲೆ ಇಲ್ಲದಂತೆ ಮಾಡುವ ಸ್ಥಿತಿ ಒದಗಿ ಬರ್ತಾ ಇದೆ. ಅದರಿಂದಾಗಿ ಅಂತಹ ದುಃಖವನ್ನ ನಿನ್ನ ತಪಸ್ಸಿನಿಂದ ನೀನು ಶತ್ರುಗಳನ್ನ ಸಂಹಾರ ಮಾಡಬೇಕು, ದೂರ ಮಾಡಬೇಕು. ಸಂದೇಶಂ ಕರ್ತುಮರ್ಹಸಿ, ನಮ್ಮ ಈ ಮಾತನ್ನ ನೀನು ನಡೆಸಿಕೊಡ್ಬೇಕು. ನಾವು ಕೇಳ್ತಾ ಇದ್ದೇವೆ, ನಿನ್ನಿಂದ ಶತ್ರುಗಳ ಅಪಸರಣ ಆಗಬೇಕು, ಅದಕ್ಕೆ ನೀನು ಸಹಾಯ ಮಾಡಬೇಕು ಅಂತ ಕೇಳುವ ಮಾತನ್ನ ಹೇಳ್ತಾರೆ. ವೃಣೀಮಹೇ ತವೋ ವೃಣೀಮಹೇ ತೋಪಾಧ್ಯಾಯಂ ಬ್ರಹ್ಮಿಷ್ಟಂ ಬ್ರಾಹ್ಮಣಂ ಗುರುಂ ಯಥಾಂಜಸಾ ವಿಜೇಷ್ಯಾಮಃ ಸಪತ್ನಾಂಸ್ತವ ತೇಜಸ. ನಾವು ನಿನ್ನನ್ನು ಆಚಾರ್ಯ ಅಂತ ವರ್ಣನೆ ಮಾಡ್ತೇವೆ, ನೀವು ಆಚಾರ್ಯ ಕುಲಗುರುಗಳು ನಮಗೆ. ಈಗ ಬ್ರಹ್ಮಜ್ಞಾನಿಯಾಗಿರುವ ನೀನು ಪರಮಾತ್ಮನನ್ನು ತಿಳಿಯುವ ನಿರಂತರ ಪ್ರಯತ್ನದಲ್ಲಿರುವನಾದ್ರಿಂದಾಗಿ ಗುರುಸ್ಥಾನೀಯ. ನಿನ್ನ ತಪೋಬಲದಿಂದ ನಾವು ಖಂಡಿತ ಶತ್ರುಗಳನ್ನ ನಿರ್ನಾಮ ಮಾಡ್ತೇವೆ ಅನ್ನುವ ವಿಶ್ವಾಸ ನಮಗೆ ಇದೆ ಅಂತ. ಹೀಗೆ ಸಪತ್ನಾನ್ ಅಂದ್ರೆ ಶತ್ರುಗಳನ್ನ, ಸಪತ್ನಾನ್ ತವ ತೇಜಸ, ನಿನ್ನ ತೇಜಸ್ಸಿನಿಂದ ಶತ್ರುಗಳನ್ನ ಪರಾಭವಗೊಳಿಸುತ್ತೇವೆ. ವಿಜೇಷ್ಯಾಮಹ, ಖಂಡಿತ ನಾವು ಗೆದ್ದೇ ಗೆಲ್ತೇವೆ, ಗೆದ್ದೇ ಗೆಲ್ಲುವೆ, ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ ಅಂತ ಒಂದು ಮಾತು. ಆ ವೃಣೀಮಹೆ, ಖಂಡಿತ ಉಪಾಧ್ಯಾಯ ಸ್ಥಾನದಲ್ಲಿ ನಿನ್ನನ್ನ ನಾವು ಸ್ಥಿರಗೊಳಿಸಿದ್ದೇವೆ. ಆ ಸ್ಥಿತಿಯಲ್ಲಿ ನೀವು ನನಗೆ ಉಪಕಾರ ಮಾಡಲೇಬೇಕು. ನಗರಹಯಂತಿ ಹೆರ್ತೇಶು ಹೆವಿಷ್ಠಾನ್ ಹೆವಿಷ್ಟಾಂಘ್ರಭಿವಂದನಂ ಛಂದೋಭ್ಯೋನ್ಯತ್ರ ನ ಬ್ರಹ್ಮನ್ ವಯೋಜ್ಯೇಷ್ಠ ಜ್ಯೇಷ್ಠಸ್ಯ ಕಾರಣಂ. ನಾವು ವಯಸ್ಸಿನಲ್ಲಿ ಸ್ವಲ್ಪ ಹಿರಿಯರಾದ್ರಿಂದಾಗಿ ನಿನಗೆ ನಮಸ್ಕಾರ ಮಾಡುವುದು ತಪ್ಪಾಗುತ್ತೆ. ಆದ್ರೆ ಈಗ ನೀನು ಗುರುಸ್ಥಾನದಲ್ಲಿ ಇದ್ದೇ ಆದ್ರಿಂದ ಇದೇ ಇದ್ದೀಯಾ ಆದ್ರಿಂದಾಗಿ ನಾವು ನಿನಗೆ ನಮಸ್ಕಾರ ಮಾಡಬಹುದು ಅಂತ ಉದ್ದಕ್ಕೆ ನಮಸ್ಕಾರ ಮಾಡ್ತಾರೆ. ಯಾಕಂದ್ರೆ ವೇದಜ್ಞಾನಕ್ಕೆ ವಯಸ್ಸು ಕಾರಣ ಅಲ್ಲ ಹೊರತು ವೇದಜ್ಞಾನವೇ ಕಾರಣಂ. ವಯೋ ನ ಜ್ಯೇಷ್ ಜ್ಯೇಷ್ಠಸ್ಯ ಕಾರಣಂ. ಛಂದೋಭ್ಯ ಅಂದ್ರೆ ವೇದಗಳ ಅಧ್ಯಯನ ಮಾಡಿದವನು ವೇದದ ಅರ್ಥವನ್ನ ತಿಳಿದಿದ್ದಾನೆ ಅಂದ್ರೆ ಅವನು ಎಷ್ಟೇ ಪುಟ್ಟವನಾದ್ರೂ ಕೂಡ, ಎಷ್ಟು ವಯಸ್ಸಾದವರ ಕೂಡ ಆ ಪುಟ್ಟವನನ್ನ ನಮಸ್ಕರಿಸಿದ್ರೆ ಆ ಮಗುವಿಗೆ ಹಾನಿಯಾಗುದಿಲ್ಲ, ಆ ಮಗುವಿನಿಂದ ಅವನಿಗೆ ಅನುಗ್ರಹವೇ ಆಗತ್ತೆ. ಇದು ಲೋಕದಲ್ಲಿರುವಂತಹ ನಿಜವಾದ ರೂಢಿಯಲ್ಲಿರುವಂತಹ ಗುಣ. ಆ ಅಂದ್ರೆ ಲೋಕದ ಸಾಮಾನ್ಯ ರೂಢಿ ದೊಡ್ಡವರು ಚಿಕ್ಕವರಿಗೆ ನಮಸ್ಕಾರ ಮಾಡಬಾರ್ದು, ಅವ್ರ ಆಯುಷ್ಯ ಕಮ್ಮಿ ಆಗುತ್ತೆ ಅಂತ ಲೆಕ್ಕ. ಆದ್ರೆ ನಾವು ನೀನು ಕಿರಿಯನಾದ್ರೂ ಕೂಡ ನಮಸ್ಕರಿಸ್ತಾ ಇದ್ದೇವೆ, ಯಾಕಂದ್ರೆ ವಿಶೇಷ ಕಾರಣ ಇದೆ. ನೀನು ವೇದಜ್ಞ, ಬ್ರಹ್ಮಿಷ್ಠ, ನೀನು ಉಪಾಧ್ಯಾಯ, ನಿನಗೆ ಶತ್ರುಗಳನ್ನ ಗೆದೆಯುವ ತಪೋಬಲ ಇದೆ, ತಪಸ್ವಿ, ಆದ್ರಿಂದಾಗಿ ನಮಸ್ಕರಿಸ್ತಾ ಇದ್ದೇವೆ ಅಂತ ನಮಸ್ಕರಿಸ್ತಾರೆ. ಋಷಿ ಅದಕ್ಕೆ ಪ್ರತ್ಯುತ್ತರ ಕೊಡ್ತಾನೆ. ಋಷಿರುವಾಚ ಅಭ್ಯರ್ಥಿತ ಸುರಗಣೈಃ ಪೌರೋಹಿತ್ಯೇ ಮಹಾತಪಾಃ ಸವಿಶ್ವರೂಪಸ್ಥಾನಾಃ ಪ್ರಸನ್ನ ಶ್ಲಕ್ಷ್ಣಯಾಗಿರ. ಶುಕಾಚಾರ್ಯರು ಹೇಳ್ತಾರೆ, ದೇವತೆಗಳ ಗುಂಪು ಮಹಾತಪಸ್ವಿಯಾದ ವಿಶ್ವರೂಪನನ್ನು ಹೀಗೆ ಒಟ್ಟಾಗಿ ಸೇರಿ ನಮಸ್ಕರಿಸಿ ಪೌರೋಹಿತ್ಯವನ್ನು ವಹಿಸಿಕೊಳ್ಳೇಬೇಕು ಅಂತ ಕೇಳಿದಾಗ ವಾಪಸು ಮೆತ್ತನೆಯ ಧ್ವನಿಯಿಂದ ಪ್ರತ್ಯುತ್ತರವನ್ನ ಪ್ರಸನ್ನನಾಗಿ ಕೊಡ್ತಾನೆ. ತುಂಬಾ ಪ್ರೀತಿಯಿಂದಲೇನೆ ಅವರ ಮಾತುಗಳಿಗೆ ಪ್ರತ್ಯುತ್ತರ ಕೊಡ್ತಾನೆ. ಆ ಪ್ರತ್ಯುತ್ತರ ಕೊಡುವಾಗ ಏನ್ ಹೇಳ್ದ? ಮಾಡ್ತೇನೆ ಹೇಳಿದ್ನೋ, ಮಾಡುದಿಲ್ಲ ಹೇಳಿದ್ನೋ, ಆಗತ್ತೆ ಹೇಳಿದ್ನೋ, ಆಗುದಿಲ್ಲ ಹೇಳಿದ್ನೋ ಇತ್ಯಾದಿ ಸಂಗತಿಯನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ನಾವು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾನುಸೃತಸ್ವಭಾವಃ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
क्षेमं न विन्दन्ति विरागदर्पणं तस्मै सुभद्रश्रवसे नमो नमः।